Hanur ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಂಡಿಗನತ್ತ ಹಾಗೂ ಸುತ್ತಲಿನ ಗ್ರಾಮಗಳಿಗೆ ಮೂಲ ಸೌಕರ್ಯ ಕಲ್ಪಿಸುವ ಸಂಬಂಧ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರು ಸೋಮವಾರ ಭೇಟಿ ನೀಡಿದರು. ಈ ವೇಳೆ ಗ್ರಾಮಸ್ಥರ ಸಮಸ್ಯೆ ಮತ್ತು ಕುಂದುಕೊರತೆಗಳನ್ನು ಆಲಿಸಿದರು. ಇಂಡಿಗನತ್ತ, ತುಳಸಿಕೆರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮೂಲ ಸೌಲಭ್ಯ ಕಲ್ಪಿಸುವಂತೆ ಕೋರಿ ಲೋಕಸಭಾ ಚುನಾವಣೆಯ ಮತದಾನ ಬಹಿಷ್ಕರಿಸಿ ಏಪ್ರಿಲ್ 26ರಂದು ಇಂಡಿಗನತ್ತ ಗ್ರಾಮದಲ್ಲಿ ಕೆಲವರಿಂದ ಮತಗಟ್ಟೆ ಧ್ವಂಸ ಆಗಿದ್ದನ್ನ ಇಲ್ಲಿ ಸ್ಮರಿಸಬಹುದು. ಆನಂತರ 29ರಂದು ಮರು ಮತದಾನ ನಡೆಸಲಾಗಿತ್ತು. ಪ್ರಸ್ತುತ ಅಲ್ಲಿನ ಸಮಸ್ಯೆ ಕುಂದುಕೊರತೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರು ಇಂಡಿಗನತ್ತ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಗಳನ್ನು ಪರಿಶೀಲಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪದ್ಮಿನಿ ಸಾಹು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆನಂದ್ ಪ್ರಕಾಶ್ ಮೀನಾ, ಇತರೆ ಅಧಿಕಾರಿಗಳ ಸಮ್ಮುಖದಲ್ಲಿ ಗ್ರಾಮದಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಗ್ರಾಮಸ್ಥರಿಂದ ಅಹವಾಲುಗಳನ್ನು ಸ್ವೀಕರಿಸಲಾಯಿತು.
ನಿಮ್ಮ ತಮ್ಮ ಯಾರು? ಹೆಣ್ಮಕ್ಳ? ಎಲ್ಲಿ ನಿಮ್ಮ ತಂಗಿ ಇದ್ರು?
ಚಿಕ್ಕ ಪಾಪಗೆ.
ಎಲ್ಲಿದೆ ಮಗು? ಎಲ್ಲಿದೆ?
ಚಿಕ್ಕ ಪಾಪದಲ್ಲ ಈಗ ಎಷ್ಟು ತಿಂಗಳು? 2 ತಿಂಗಳು.
ಯಾರ ಮನೇಲಿ ಯಾರ್ಯಾರಿದ್ದಾರೆ ಪುಟ್ಟ? 2 ವರ್ಷನಾ? ಈ ಮನೇಲಿ ಯಾರ್ಯಾರಿದ್ದಾರೆ? ಅಜ್ಜಿ ಇದ್ದಾರಾ? ನೀವೆಲ್ಲ ಬಂದು ಇಲ್ಲೇ ಊಟ ಮಾಡ್ತಾ ಇದ್ದೀರಾ? ಎಲ್ಲಿ ನಿಮ್ಮ ಮನೆ ತೋರಿಸ್ತೀಯಾ? ದೂರ ಬರ್ತೀವಿ ಅಲ್ಲಿಗೆನೆ. ನೀನ್ ಬಾ ಪುಟ್ಟ. ನಿನ್ನ ಹೆಸರೇನು? ಬಾ, ಹೆದರ್ಕೋಬೇಡ ಬಾ. ಏನು ಹೆಸರು? ಹರೀಶನಾ? ಅಲ್ಲೇ ಹೋಗೋಣ.
ವೇದ ಬಾಯಲ್ಲಿ. ಇವ್ರ ಮನೆ.
ಮನೆ.
ಇವ್ರ ಮನೆ.
ನಿಮ್ಮ ತಂದೆ ತಾಯಿ ಹೆಸರೇನಪ್ಪ? ಜಗದೀಶ್ ನಂದಿನಿನಾ? ಎಷ್ಟು ಜನ ಮಕ್ಕಳು? ನಿಮ್ಮ ತಮ್ಮನ? ನಿನ್ ದೊಡ್ಡೋಳ?
ಮತ್ತೆ ಇವರಿಬ್ರು ಇವರು ಚಂದನ್ ಮಕ್ಕಳು.
ನಿಮ್ಮ ತಮ್ಮನ ಇವರು?
ಇನ್ನೊಬ್ಬ ತಂಗಿ ಇದ್ದಾಳೆ ಅವ್ರಿಗೆ. ಇಲ್ಲ.
ಅವ್ರು ಕಳಿಸಿದಾರಾ ಬೇರೆ ಕಡೆ?
ಇವರು ತಮ್ಮ ಒಬ್ಬ ಇದ್ದಾನೆ.
ಇವನಿಗೆ ಎಷ್ಟು ವರ್ಷ?
ಈ ಸರಿ 6ನೇ ಕ್ಲಾಸ್ ಅಡ್ಮಿಷನ್.
ತುಂಬಾ ಮಾಹಿತಿನೂ ಸರಿ ಇಲ್ಲ ಅಂದ್ರೆ ಗೌರ್ಮೆಂಟ್ನಲ್ಲಿ ಒಪ್ಪೋದಿಲ್ಲ. ಕರೆಕ್ಟಾಗಿ ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ, ಎಷ್ಟೆಷ್ಟು ಜನ, ಅವ್ರದ್ದೆಲ್ಲ ಮಾಹಿತಿ ಕೊಡಿ. ನಾವು ಇಮಿಡಿಯೇಟ್ಲಿ ವರ್ಕೌಟ್ ಮಾಡಿ ನಿಮ್ಮ ಹತ್ರ ಡಿಸ್ಕಸ್ ಮಾಡಿನೇ ಕಳಿಸ್ತೀವಿ ಸರ್ಕಾರ.
ಸ್ವಲ್ಪ ಅಕ್ಕಿ ಕಾರ್ಡ್ಗಳು ಇಲ್ಲ, ಅಕ್ಕಿ ಕಾರ್ಡ್ಗಳು ಜಾಸ್ತಿ ಕೆಲವು ಜನಕ್ಕಿಲ್ಲ ಮೇಡಮ್.
ಜಾಬ್ ಕಾರ್ಡಾ?
ಅಕ್ಕಿ ರೇಷನ್ ಕಾರ್ಡ್.
ರೇಷನ್ ಕಾರ್ಡಾ?
ಹಾಂ, ಅದು ಸ್ವಲ್ಪ ಜನಕ್ಕೆ ಅರ್ಧ ಜನಕ್ಕಿಲ್ಲ, ಅರ್ಧ ಜನ ಇರ್ತವ್ರೆ.
ಮತ್ತೆ ನರೇಗಾದು ಜಾಬ್ ಕಾರ್ಡು ಇವ ಅವರೇ ಆ ಸರ್ವೆನಲ್ಲಿ ಎಲ್ಲ ತಗೊಂಡು ನೋಡ್ಕೊಂಡು. ಇದು ವಯಸ್ಸಾಗಿರೋರು ಪೆನ್ಷನ್ ಬರ್ತಾ ಇದೆಯಾ?
ಅರವತ್ತೆಂಟು ಆಧಾರ್ ಕಾರ್ಡ್ ಇಲ್ಲ.
65 ವರ್ಷ. ಎಷ್ಟು ಜನಕ್ಕೆ ಬರ್ತಾ ಇದೆ ಪೆನ್ಷನ್?
ಜನ 10 ಜನಕ್ಕೆ.
ಇದು ಕುಡಿಯೋ ನೀರೆಲ್ಲ ಬರ್ತಾ ಇದೆಯಾ ಈಗ? ಹೆಲ್ತ್ ಕ್ಯಾಂಪ್ ಮಾಡಿದ್ರಲ್ಲ ಇಲ್ಲಿ DHO ಅವರು, ಏನಾದ್ರೂ ಅನಾಲಿಸಿಸ್ ಮಾಡಿದ್ರ? ಇರಿ ಇರಿ ಇರಿ, ಅಲ್ಲ ಅದಲ್ಲ, ಇಲ್ಲಿ ಓಲ್ಡ್ ಪೀಪಲ್ ಅದು ಇದು ಇಲ್ಲಿ ಅನಿಮಿಯಾ ಕೇಸಸ್ ಎಲ್ಲ ಏನಾದರೂ ಇದೆಯಾ? ಹಾಂ ಹಾಂ ಅರೆಸ್ಟ್ ಆಗಿರೋದು ಒಂಚೂರು ಮಾಹಿತಿ ಮಕ್ಕಳು ಸ್ಪೆಸಿಫಿಕ್ ಆಗಿ ಅದೇ ಇವರು ಪಾಪ ಅಜ್ಜಿ ಅಲ್ಲಿಂದ ಬಂದಿದ್ದಾರೆ ಇಲ್ಲಿಗೆ.
ತುಳಸಿಕೆರೆಯಿಂದ ಬಂದಿದ್ದಾರೆ ಮೇಡಮ್.
ತುಳಸಿಕೆರೆ ತಾನೆ?
ಇವರು ತುಳಸಿಕೆರೆ. ರಾಜ ಕೈಲ
ರಾಜ
ಸರಿ. ಮೂರ್ತಿ ಬಾವ.
ಶ್ರೀಮೂರ್ತಿ ಮಾವ ಹಸ್ಕೊಂಡು ಮೇಸೋಣ ಕಣಪ್ಪ, ಸುಮ್ಮನೆ ಯಾಕೆ ಬೇಡ, ಅಲ್ಲಿ ಇಲ್ಲಿ ಹೋಗೋದು ಯಾಕೆ?
ಇಲ್ಲ ಇಲ್ಲ ಇಲ್ಲ.
ಪಾಪ ಇಲ್ಲಿ ಅದೇ ಆತ.
ಅದು ಪಾಪ, ಚಿಕ್ಕ ಪಾಪು.
ಇವರು ಇವ್ರ ತಂದೆನಾ?
ಹಾಂ.
ನಮ್ಮ ತಂದೆ.
ಇವ್ರು ಇಲ್ಲಿವ್ರೆ.
ನಮಗೆ ಇಲ್ಲೇ ಮನೆ.
ಇಲ್ಲೇ ಮನೆ. ಹಾಂ ಹಾಂ. ಮೊಮ್ಮಗಳನ್ನ ಇಲ್ಲಿಗೆ ಮದುವೆ ಮಾಡ್ಕೊಂಡಿದ್ದೀರಿ?
ಹಾಂ.
ಹಾಂ.
ಎಲ್ಲ ನೀವೆಲ್ಲ.